ನಮಸ್ತೆ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವಿಡಿಯೋ ಹಾಕಿದ್ದೀನಿ ಇದ್ರದ್ದು ಆಲ್ರೆಡಿ ನೋಡ್ಬೋದು. ಇದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಈ ಥರ ಹ್ಯಾಂಡ್ ವರ್ಕ್ ಆಗಿರ್ಬೋದು, ಮಿಷಿನ್ ವರ್ಕ್ ಆಗಿರ್ಬೋದು, ಏನೇ ಒಂದು ಡಿಸೈನ್ ಮಾಡಬೇಕು, ಪೈಪಿಂಗ್ ಮಾಡಬೇಕು ಅಂತ ಅಂದರೆ ನಾನು ಲಾಸ್ಟ್ ಟೈಮು ಹೇಳಿದ್ದೆ ಸಿಂಗಲ್ ಗೋಡ ಅಂತ. ನೋಡಿ, ಇದು ರೈಟಿಗೆ ಬರುತ್ತೆ, ಇದು ಲೆಫ್ಟಿಗೆ ಬರುತ್ತೆ, ಕಾಣಿಸುತ್ತಲ್ವ? ನೋಡಿ, ಈ ಥರ ಒಂದೊಂದು ಸಿಂಗಲ್ ಗೋಡ ತೊಗೊಳ್ಳಿ. ಇದು ನಾವು ಮಾಮೂಲಿ ಯೂಸ್ ಮಾಡೋಂಥ ಗೋಡ. ಈಗ ನನ್ನ ಈ ಥರ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಈ ಥರ ರೈಟಿಗಿರೋದನ್ನ ತೊಗೊಳೋದಿಲ್ಲ, ಯಾಕಂದರೆ ಅದಷ್ಟು ಸೂಟಬಲ್ ಅನಿಸಲ್ಲ. ಲೆಫ್ಟಿಗೆ ಬರುತ್ತೆ ನೋಡಿ, ಇದನ್ನು ತೊಗೊತೀನಿ. ಇದಾದರೆ ನೀಟಾಗಿ ಹೊಲಿಗೆ ವರ್ಕ್ ಪಕ್ಕನೇ ಬೀಳುತ್ತೆ, ವರ್ಕ್ ಆಚೆ ಈಚೆ ಎಲ್ಲೂ ಜರಿಯೋದಿಲ್ಲ, ನೀಟಾಗಿ ಬರುತ್ತೆ ಬ್ಲೌಸು. ನೋಡಿ, ಇದನ್ನು ಹೇಗೆ ನಾನು ಸ್ಟಿಚ್ ಮಾಡ್ತಾ ಹೋಗ್ತೇನೆ ತೋರಿಸ್ತೇನೆ. ಆದಷ್ಟು ಸ್ವಲ್ಪ ಈ ಥರ ಗೋಡ ಹಾಕ್ಕೊಳೋದನ್ನ ನೀಟಾಗಿ ನೋಡ್ಕೋಬೇಕು. ಸೂಜಿ ಕರೆಕ್ಟಾಗಿ ಹೋಗುತ್ತೇನಂತ ನೋಡ್ಕೊಳ್ಳಿ, ಇಲ್ಲಾಂದರೆ ಈ ಗೋಡ ಮೇಲೆ ಬಂದುಬಿಡುತ್ತೆ, ಇಲ್ಲಾಂದರೆ ಜಾಸ್ತಿ ಈ ಸೈಡ್ ಬಂದುಬಿಡುತ್ತೆ. ಇದನ್ನು ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬಾ ನಿಮಗೆ ಯೂಸ್ಫುಲ್ ಆಗೋವಂಥ ಟಿಪ್ಸ್ಗಳು ಇರ್ತವೆ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈ ಥರ ಒಂದು ದಾರ ಸುತ್ಕೊಳಕ್ಕೆ ಈ ಥರ ಒಂದು ತಗೊಳ್ಳಿ, ತುಂಬಾ ಯೂಸ್ ಆಗುತ್ತೆ ಇದು. ಗೈಸ್, ಈ ಥರ ಇಷ್ಟೇ ಸುತ್ಕೋಬೇಕು, ಜಾಸ್ತಿ ಇದ್ರ ಲೋಡ್ ಮಾಡಿದ್ರೆ ಥ್ರೆಡ್ಡು ನೀಟಾಗಿ ಬರೋದಿಲ್ಲ, ಎಲ್ಲ ಲೂಸಾಗಿ ಬರುತ್ತೆ. ಹಾಗಾಗಿ ಜಾಸ್ತಿ ಇದಕ್ಕೆ ಲೋಡ್ ಮಾಡಬೇಡಿ. ನೋಡಿ, ಇಷ್ಟು ಗ್ಯಾಪ್ ಇರಬೇಕು. ನೀಟಾಗಿ ನೋಡ್ಕೊಳ್ಳಿ. ಇದಕ್ಕಾದಷ್ಟು ಅರ್ಧ ಮುಕ್ಕಾಲು ಇಂಚು ಇಲ್ಲಿ ನೋಡಿ ಹೆಚ್ಚು ಕಮ್ಮಿ ಆಗಿಬಿಟ್ಟೈತೆ ಇದು, ಯಾಕಂದರೆ ನಾನು ಲಾಸ್ಟ್ ಟೈಮ್ ಹೇಳ್ದಾಗೇ ಇದು ರೆಡಿ ಬ್ಲೌಸಲ್ಲೇ ವರ್ಕ್ ಬಂದಿತ್ತು. ಹಾಗಾಗಿ ನೋಡಿ, ಈ ಥರ ನಿಧಾನವಾಗಿ ನೋಡಿಕೊಂಡು ಈಗ ಇದು ತುಂಬ ಬ್ರಾಡ್ ಆಗುತ್ತೆ ಗಾಯ್ಸ್ ಫ್ರಂಟು, ಏನು ಮಾಡೋಕ್ಕಾಗಲ್ಲ, ಅವ್ರು ಹೇಳ್ದಂಗೆ ಸ್ಟಿಚ್ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ಮದುವೆ ಬ್ಲೌಸ್ ಇದು, ಮದುವೆಗೆ ಇನ್ನೂ ಸ್ವಲ್ಪ ದಿನ ಇದೆ, ಹಾಗಾಗಿ ಹ್ಯಾಂಡ್ ವರ್ಕ್ ಎಲ್ಲ ಹಾಕ್ಸೋದಕ್ಕಾಗಲ್ಲಕ್ಕ ನಮಗೆ, ಇದರಲ್ಲೇ ಸ್ಟಿಚ್ ಮಾಡಿಕೊಡಿ, ಆಲ್ರೆಡಿ ನನ್ನ ತುಂಬ ರೇಟ್ ಇಂದಿದ್ದು ಸೀರೆ ಅಂತ ಹೇಳಿದರು. ಹಾಗಾಗಿನೇ ಆದಷ್ಟು ಇದರಲ್ಲೇ ಮ್ಯಾನೇಜ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಸ್ಟಿಚ್ ಹಾಕೊಂಬಿಟ್ಟು ಫಸ್ಟು ನೋಡ್ಕೊಂಬಿಡಿ, ಇಲ್ಲಿ ಎಲ್ಲಾದರೂ ಥ್ರೆಡ್ ಮೇಲೆ ಬಿದ್ದಿದೆನಾ ಹೊಲಿಗೆ ಅಂತ ನೋಡ್ಕೊಂಬಿಟ್ಟು ಆ ನಂತರ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ಇನ್ನೇನು ಇದನ್ನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಬೇಕು. ಹಾಫ್ ಇಂಚ್ ಬಿಟ್ಟು ಇನ್ನು ಮಿಕ್ಕಿದ್ದನ್ನ ಕಟ್ ಮಾಡಿಬಿಡಿ ಈ ಅಳತೆಗೆ. ಎಕ್ಸ್ಟ್ರಾ ಬಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಕಟ್ ಮಾಡಲೇಬೇಕಾಗತ್ತೆ. ಈ ಥರ ಸೈಡಿಗೆ ಕಚ್ಚಾಕ್ಕೊತ ಹೋಗಬೇಕು, ತುಂಬ ಹತ್ರ ಹಾಕೋಕ್ಕೆ ಹೋಗ್ಬೇಡಿ, ಹೊಲಿಗೆ ಕಟ್ಟಾಗ್ಬಿಡುತ್ತೆ ಆಮೇಲೆ. ಇಷ್ಟೇ ಕಚ್ಚಿ ಹಾಕ್ಕೊಂಬಿಟ್ಟು ಈ ಥರ ಒಂದು ಹೊಲಿಗೆ ಹಾಕ್ಬಿಟ್ಟು ಈಗ ನಾವೇನು ಲೈನಿಂಗ್ ಟರ್ನ್ ಮಾಡ್ಕೊಂಡ್ವಲ್ಲ, ಇದೆಲ್ಲ ನಾವೇನು ಕಚ್ಚಿ ಹಾಕಿದ್ವಲ್ಲ ಅದೆಲ್ಲ ಲೈನಿಂಗ್ ಕಡೆ ಬರಬೇಕು. ಲೈನಿಂಗ್ ಮೇಲೇ ಒಂದು ಸ್ಟಿಚ್ ಹಾಕ್ತಾ ಹೋಗಬೇಕು. ನೋಡಿ ಈ ಥರ ಇಲ್ಲೆಲ್ಲೂ ವರ್ಕ್ ಇರೋ ಕಾರಣಕ್ಕೆ ಇಲ್ಲೆಲ್ಲೂ ಹಾಕೋಕ್ಕಾಗೋದಿಲ್ಲ, ಹಾಗಾಗಿ ಈ ಥರನೇ ಸ್ಟಿಚ್ ಹಾಕಬೇಕಾಗುತ್ತೆ. ಕೆಳಗಡೆ ಬಟ್ಟೆ ಎಲ್ಲ ಏನು ಎಕ್ಸ್ಟ್ರಾ ಕ್ಲಾತ್ ಇದೆ ಅಲ್ವಾ, ಅದೆಲ್ಲ ಲೈನಿಂಗ್ ಮೇಲೇ ಬರಬೇಕು, ಸಾರಿ ಲೈನಿಂಗ್ ಕೆಳಗಡೆ ಬರಬೇಕು. ನೋಡಿ ಈ ಥರ ಒಂದು ಹೊಲಿಗೆ ಹಾಕೊಂಡ್ರೆ ಸಾಕು, ಇಲ್ಲೆಲ್ಲೂ ಹಾಕೋ ಅವಶ್ಯಕತೆ ಇರಲ್ಲ. ಆ್ಯಕ್ಚುಲಿ ಇಲ್ಲೂ ಹಾಕಬೇಕಾಗುತ್ತೆ, ಬಟ್ ಇದು ಹ್ಯಾಂಡ್ ವರ್ಕ್ ಆಗೋದ್ರಿಂದ ಇವೆಲ್ಲ ಬೀಡ್ಸ್ ಕಟ್ಟಾಗ್ಬಿಡುತ್ತೆ, ಹಾಗಾಗಿ ಹಾಕೋಕ್ಕಾಗೋದಿಲ್ಲ. ಇಷ್ಟೇ ಹಾಕ್ಕೊಂಡ್ರೆ ಸಾಕು. ಇದು ಕೆಳಗಡೆ ಲೈನಿಂಗು ಮೇಲ್ಗಡೆ ಕಾಣದಿರಂಗೆ ಈ ಥರ ಒಂದು ಲೈನಿಂಗ್ ಒಂದು ಹೊಲಿಗೆ ಹಾಕ್ಕೊಂಡ್ರೆ ಸಾಲು ಸಾಕಾಗುತ್ತೆ. ಆನಂತರ ಇದನ್ನು ಲೈನಿಂಗ್ನ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಏನು ಮಾಡಿ ಅಂದರೆ ಎಲ್ಲನೂ ಈ ಥರ ವರ್ಕ್ ಇರೋದನ್ನ ಸ್ಲೀವ್ಸು ಬ್ಯಾಕನ್ನು ಅಟ್ಯಾಚ್ ಮಾಡ್ಕೊಂಬಿಟ್ಟು ಆ ನಂತರ ಇಲ್ಲೆಲ್ಲ ಸೈಡಿಗೆ ಹೊಲಿಗೆ ಹಾಕಬೇಕಾಗುತ್ತೆ. ಯಾಕಂದರೆ ಒಂದು ಸಿಂಗಲ್ ಗೋಡ ಒಂದು ಸತಿ ಹಾಕಿದ್ಮೇಲೆ ಅದು ಒಂದು ಕೆಲಸ ಪೂರ್ತಿ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಡಬಲ್ ಗೋಡ ಹಾಕ್ಕೊಂಡು ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಹಾಗಾಗಿ
ಸ್ಲೀವ್ಸಿಗೆ ನಿಧಾನವಾಗಿ ಎಲ್ಲಿ ಕಚ್ಚಾಕಿರ್ತೀವೋ ಅದನ್ನು ಎರಡು ಜಾಯಿಂಟ್ ಮಾಡಿಕೊಂಡು ಸ್ಲೀವ್ಸ್ನ ಆದಷ್ಟು ಫ್ರೀ ಕೊಟ್ಕೊತ ಜಾಯಿಂಟ್ ಮಾಡ್ತಾ ಹೋಗಬೇಕಾಗುತ್ತೆ. ಸ್ಲೀವ್ಸಿಗೆ ಎರಡು ಹೊಲಿಗೆ ಹಾಕಬೇಕು, ಒಂದು ಹೊಲಿಗೆ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಯಾಕಂದರೆ ಅದು ಸ್ವಲ್ಪ ಟೈಟ್ ಆದಮೇಲೆ ಹೊಲಿಗೆ ಬಿಚ್ಕೊಂಡ್ಬಿಟ್ರೆ ಮತ್ತೆ ಪುನಃ ನಾವೆಲ್ಲ ಬಿಚ್ಚಿಬಿಟ್ಟು ಸ್ಟಿಚ್ ಹಾಕಬೇಕಾಗತ್ತೆ. ಹಾಗಾಗಿ ಡಬಲ್ ಹೊಲಿಗೆ ಹಾಕಬೇಕು ಸ್ಲೀವ್ಸಿಗೆ. ನೋಡಿ, ಈ ಥರ ಎಲ್ಲ ಸ್ಲೀವ್ಸಿಗೆ ಹೊಲಿಗೆ ಹಾಕ್ತಾಯಿದ್ದೀನಿ. ಫೈನಲಿ ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಈಗ ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ತೊಗೊಂಡಿದ್ದೀನಿ. ಇದು ಕೂಡ ಒಬ್ಬರದೇ ಎಲ್ಲ ಬ್ಲೌಸು. ನಾನು ಒಬ್ಬರು ಬ್ಲೌಸ್ನ ಮೂರಿರಲಿ, ನಾಲ್ಕಿರಲಿ ಅಥವಾ ಐದಿರಲಿ, ಎಲ್ಲನೂ ಒಬ್ರದ್ದೊಂದು ಫುಲ್ ಮುಗಿಸ್ಬಿಟ್ಟು ಆ ನಂತರ ಬೇರೆ ಬ್ಲೌಸ್ನ ತೊಗೊತೀನಿ ಸ್ಟಿಚ್ ಮಾಡೋಕ್ಕೆ. ಈಗ ನಾನು ಸ್ಟಿಚ್ ಮಾಡ್ತಾಯಿರೋದು ಆಲ್ಮೋಸ್ಟ್ ಎಲ್ಲ ಒಬ್ಬರದೇ ಬ್ಲೌಸು ನೋಡ್ಬೋದು. ಇದಕ್ಕೆ ಯಾವುದೇ ಥರದ ನಾನು ಪೈಪಿಂಗ್ ಹಾಕೋದಿಲ್ಲ, ಹಾಗೆಯೇ ಟರ್ನ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಬಾರ್ಡ್ರ್ ಇರೋದ್ರಿಂದ ಬಾರ್ಡ್ರನ್ನೂ ಕೂಡ ಈ ಥರ ಟರ್ನ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ಏನಂದರೆ ಲೇಸ್ ಹಾಕ್ತೀನಿ ಅಷ್ಟೇ. ಲೇಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು. ಅವ್ರು ಯಾವುದೇ ಥರ ವರ್ಕ್ ಬೇಡ ಅಂತ ಹೇಳಿದರು, ಯಾಕಂದರೆ ಇದು ಬ್ಲೌಸು ಸ್ವಲ್ಪ ತುಂಬ ಗ್ರ್ಯಾಂಡಾಗಿದೆ, ಬುಟ್ಟ ಬುಟ್ಟ ಎಲ್ಲ ಇದೆ ಅಲ್ವಾ, ಹಾಗಾಗಿ ಸಾಕು, ಇದಕ್ಕೇನು ವರ್ಕ್ ಹಾಕ್ಸೋದು ಬೇಡ, ಜಸ್ಟ್ ಏನಾದರೂ ಒಂದು ಲೇಸ್ ಹಾಕ್ಕೊಡಿ ಅಂತ ಹೇಳಿದರು. ಹಾಗಾಗಿ ಲೇಸ್ ಹಾಕ್ತೀನಿ ಅಷ್ಟೇ.
ಬ್ಲೌಸು ಪ್ಯಾಟ್ರನ್ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ. ಹಾಗೆ ಸ್ಯಾರಿ ಕುಚ್ಚು ಕೂಡ ರೆಡಿ ಆಗಿದೆ, ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ಸೈಡಿಗೆಲ್ಲ ಸ್ವಲ್ಪ ಪ್ಯಾಚ್ ವರ್ಕ್ ಕೊಟ್ಬಿಟ್ಟು ಇಲ್ಲೆಲ್ಲ ಹಾಗೆ ಸ್ಲೀವ್ಸಿಗೂ ಪ್ಯಾಚ್ ವರ್ಕ್ ಕೊಟ್ಟು ರೆಡಿ ಮಾಡಿದ್ದೀನಿ. ನೋಡಿ ಹೇಗಿದೆ ಅಂತ. ಫ್ರಂಟಿಗೆ ರೈಟ್ ಸೈಡಿಗೆ ಅಷ್ಟೇ ಡಿಸೈನ್ ಇದು. ನೋಡಿ ಈ ಥರ ಬಂದಿದೆ. ಇಲ್ಲಿ ಕೆಳಗಡೆ ಮಾತ್ರ ಪೈಪಿಂಗ್ ಕೊಟ್ಟಿದ್ದೀನಿ. ಇದು ಒಂದಾಯ್ತು ಬ್ಲೌಸು. ಅದ್ರ ಸ್ಯಾರಿಗೆ ಕುಚ್ಚು ಹಾಕಿರೋದು ತೋರಿಸ್ತೀನಿ ನಾನು ನಿಮಗೆ.
ಸಿಂಪಲ್ ಆಗಿರಲಿ ಅಂತ ಹೇಳಿದ್ರು ಬೇಬಿ ಕುಚ್ಚು, ಹಾಗಾಗಿ ನೋಡಿ ಈ ಥರ ಸಿಂಪಲ್ ಆಗಿ ಹಾಕ್ಸಿದ್ದೀನಿ. ಬ್ಲೌಸು ಫುಲ್ ಸ್ಯಾರಿ ಜಿಗ್ಜಾಗು ಫಾಲು ಹಾಗೇನೆ ಕುಚ್ಚು ಬ್ಲೌಸು ಕೂಡ ರೆಡಿ ಆಗಿದೆ. ಹಾಗೆ ಇನ್ನೊಂದು ತೋರಿಸ್ತೇನೆ. ಈ ಬ್ಲೌಸಿಗೆ ಯಾವುದೇ ಥರ ವರ್ಕ್ ಹಾಕ್ಸಿಲ್ಲ, ಯಾವುದೇ ಥರ ಪೈಪಿಂಗ್ ಕೂಡ ಮಾಡಿಲ್ಲ. ನೋಡಿ, ಲೇಸ್ ಹಾಕಿದ್ದೀನಿ ಅಷ್ಟೇನೆ. ನನ್ನ ಕ್ಲೈಂಟ್ ಇದೇ ಥರನೇ ಬೇಕು ಅಂತ ಹೇಳಿದ್ರು, ಹಾಗಾಗಿ ಇದೇ ಥರನೇ ಅವರಿಗೆ ರೆಡಿ ಮಾಡಿದ್ದೀನಿ. ಇದು ಲೇಸು ಎಲ್ಲ ಹಾಕಿರೋದಕ್ಕೆ ಸ್ವಲ್ಪ ಸ್ಲೀವ್ಸು ಗ್ರ್ಯಾಂಡಾಗಿ ಕಾಣ್ತಿದೆ. ಫ್ರಂಟಿಗೆ ಸ್ಟಾರ್ ಟೈಪ್ ಕೊಟ್ಟಿದ್ದೀನಿ. ಹಾಗೆ ಈ ಸ್ಯಾರಿದು ಕುಚ್ಚು ಹಾಕ್ಸಿದ್ದೀನಿ. ಇದಕ್ಕೂ ಕೂಡ ಈ ಥರ ಕ್ರೋಶದಲ್ಲಿ ಹಾಕ್ಸಿರೋದು, ಮಧ್ಯ ಸ್ವಲ್ಪ ಬೇಬಿ ಕುಚ್ಚು ಹಾಕ್ಸಿರೋದು. ಒಂದು ಮಿಷಿನ್ ವರ್ಕ್ ಹಾಕ್ಸಿದ್ದೆ, ನೋಡ್ಬೋದು ಹೇಗಿದೆ ಮಿಷಿನ್ ವರ್ಕ್ ಅಂತ. ಇದಕ್ಕೆ ಬಟ್ಟೆ ಉಳಿದಿರ್ಲಿಲ್ಲ, ಹಾಗಾಗಿ ಬೇರೆದ್ರಲ್ಲಿ ಟ್ಯಾಗ್ ಮಾಡಿ, ರೆಡಿ ಟ್ಯಾಗ್ ಬರುತ್ತಲ್ವ, ಅದ್ರಲ್ಲಿ ಹಾಕ್ಬಿಟ್ಟು ಈ ಥರ ವರ್ಕ್ ಹ್ಯಾಂಡ್ ವರ್ಕ್ ಮಿಷಿನ್ ವರ್ಕಲ್ಲೇ ಹಾಕ್ಸಿದ್ದೆ. ನೋಡ್ಬೋದು, ಇದೇನು ಸ್ಯಾರಿ ಕಲರ್ ಇದೆಯೋ ಅದೇ ಇದ್ರಲ್ಲೇ ಮಿಷಿನ್ ವರ್ಕ್ ಹಾಕ್ಸಿರೋದು. ಸ್ಲೀವ್ಸಿಗೆ ಈ ಥರ ಹಾಕ್ಸಿರೋದು. ಇಲ್ಲಿ ಒಂದು ಮಧ್ಯೆ ಲೀಫ್ ನೆಕ್ ಲೀಫ್ ಬರುತ್ತೆ. ಇಲ್ಲಿ ಕೆಳಗಡೆ ಕೂಡ ಥ್ರೆಡ್ ಸ್ಯಾರಿ ಕಲರ್ ಥ್ರೆಡ್ಡನ್ನೇ ಹಾಕ್ಸಿರೋದು. ಫ್ರಂಟಿಗೆ ಈ ಥರ ಬಂದಿದೆ, ರೌಂಡ್ ಇದೆ ಫುಲ್. ಇದು ಇದು ಕೂಡ ರೆಡಿ ಆಗಿದೆ. ಹಾಗೇನೆ ಸಿಂಪಲ್ ಆಗಿ ಒಂದು ವೈಟ್ ಬ್ಲೌಸ್ ನೋಡ್ಬೋದು. ಇಲ್ಲಿ ಕೆಳಗಡೆ ಕೂಡ ಕಟ್ ವರ್ಕ್ ಇದೆ. ಇದು ಈ ಬ್ಲೌಸ್ ಪೀಸ್ ಅಂತೂ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಇದು ಕೂಡ. ಯಾಕಂದ್ರೆ ಇಲ್ಲಿ ಕೆಳಗಡೆ ಕಟ್ ವರ್ಕ್ ಬರುತ್ತೆ ಸ್ಲೀವ್ಸ್ ಹತ್ರ, ಬ್ಯಾಕ್ ಬರೋದಿಲ್ಲ ಡಿಸೈನು, ಇಷ್ಟೇ ಡಿಸೈನ್ ಬರೋದು. ಅದಕ್ಕೆ ಸಿಂಪಲ್ ಆಗಿ ಪೈಪಿಂಗ್ ಕೊಟ್ಟಿದ್ದೀನಿ ನಾನು. ಫ್ರಂಟಿಗೂ ಕೂಡ ರೌಂಡ್ ಕೊಟ್ಟಿದ್ದೀನಿ, ಸಿಂಪಲ್ ಆಗಿರಲಿ ಅಂತ ಹೇಳ್ಬಿಟ್ಟು. ಇದು ಕೂಡ ರೆಡಿ ಆಗಿದೆ.
ನೀವು ಕೂಡ ಇದೇ ಥರ ನಮ್ಮಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅಂತ ಅಂದರೆ ನಮ್ಮ colours boutique ಬನ್ನಿ. ಹಾಗೆ ನಮ್ಮ ನಂಬರ್ ಬಂದುಬಿಟ್ಟು seven six seven six triple seven one four three ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you.